It's absolutely gorgeous ಆಯಿತಾ. ನಾನು ಎಷ್ಟು ನಾನು ಅದನ್ನು ಯಾವ ಥರ ನಿಮ್ಗೆ ಒತ್ತಿ ಹೇಳಬೇಕಂತ ಗೊತ್ತಿಲ್ಲ. ಈ ಮ್ಯೂಸಿಯಂ ಫ್ರೈಡೇ ಓಪನ್ ಇರೋದಿಲ್ಲ, ನಾವು ಫ್ರೈಡೇ ಬಂದಿದ್ದು, ಸೊ ಸಿಗಲಿಲ್ಲ. ಹೋಟೆಲಿಂದ ಟ್ಯಾಕ್ಸಿ ಕೇಳಿದರೆ ತೆಗೆದು ಐದು ಸಾವಿರ ಅಂತ ಹೇಳಿದರು, because it's massive. ಇದು ಮಾತ್ರ ಇರೋದಲ್ಲ, ಇಲ್ಲಿ ಟೆಂಪಲ್ಸ್, ಮೊನಾಸ್ಟ್ರೀಸ್, ಮ್ಯೂಸಿಯಂ ಎಲ್ಲ ಉಂಟು. Good morning guys, welcome back to my channel. ಇದು ಡೇ ತ್ರೀ ಕಾಶಿ ಯಾತ್ರೆ ವಿತ್ my parents. ಈಗ ಗಂಟೆ ಆಲ್ಮೋಸ್ಟ್ ಐದು ಹತ್ತಾಗಿದೆ. Again we are late. ಅಸ್ಸಿಘಾಟ್ಗೆ ನಾನು ಗಂಗಾ ಆರತಿ ನೋಡ್ಲಿಕ್ಕೆ ಹೋಗ್ತಿದ್ದೇನೆ. ಸೊ ಏನಂದರೆ, ಸೂರ್ಯೋದಯ ಆಗುವಾಗ ಅಸ್ಸಿ ಘಾಟಲ್ಲಿ ಬೆಳಗಿನ ಗಂಗಾ ಆರತಿ ಮಾಡ್ತಾರೆ. ದಶ್ ನಂಗೆ ಹೇಳಲಿಕ್ಕೆ ಬರೋದಿಲ್ಲ. ದಶಾಶ್ವಮೇಧ ಘಾಟಲ್ಲಿ ಸಂಜೆ ಆರತಿ ಆಗ್ತದೆ, ಅದು ಸ್ವಲ್ಪ ಜಾಸ್ತಿ ಫೇಮಸ್. ಯಾಕಂತ ನನಗೆ ಗೊತ್ತಿಲ್ಲ, just maybe I misinformed, but ನಾನು ಕೇಳಿದ ಪ್ರಕಾರ ಅದು ಸಂಜೆ ಆರತಿಗೆ ಸ್ವಲ್ಪ ಜಾಸ್ತಿ ಫೇಮಸ್. ಅಸ್ಸಿ ಘಾಟಲ್ಲಿ ಬೆಳಗ್ಗೆ ಆರತಿಗೆ ಹೋಗ್ತಾರೆ, ಅದನ್ನೇ ಹೋಗ್ತಿದ್ದೀವಿ. ಇದೆಲ್ಲದ್ರ ಜೊತೆ ಗಂಗಾ ಆರತಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡುವ ಅಂತ. ಬೆಳಗ್ಗೆ ಹೇಳಿದಾಗ ಐದು ಗಂಟೆಯಿಂದ ಆರು ಗಂಟೆ ಒಳಗೆ ಬೆಳಗಿನ ಆರತಿ ಆಗ್ತದೆ. ಸಂಜೆ ಆರರಿಂದ ಏಳು ಗಂಟೆ ಒಳಗೆ, ಡಿಪೆಂಡ್ಸ್ ಸೀಸನ್. ಬೇಗ ಕತ್ಲಾದರೆ ಬೇಗ ಮಾಡ್ತಾರೆ, ಬೇಗ ಬೆಳಕಾದರೆ ಬೇಗ ಮಾಡ್ತಾರೆ, ಹಾಗೆ ಕೈ ಹೋಗ್ತದೆ. So this is how it works. ಒಂದು ವಿಷಯ, ಅಲ್ಲಿ ಸೀಟಿಂಗ್ ಅಪ್ ಅಬಿಲಿಟೀಸ್. ನೀವು ಇವಾಗ ಆರು ಗಂಟೆಗೆ ಆರತಿ ಇದ್ದರೆ, ಸಂಜೆ ಆರತಿ ಇದ್ದರೆ ಆಲ್ಮೋಸ್ಟ್ ನಾಲ್ಕು ನಾಲ್ಕೂವರೆ ಹಾಗೆ ಹೋಗಿ ಕುತ್ಕೊಳ್ಬೇಕು, ಇಲ್ಲಾಂದರೆ ಹತ್ತಿರದ ಸೀಟ್ ಸಿಗೋದಿಲ್ಲ ನಿಮಗೆ, ಓಕೆನಾ? ಸ್ವಲ್ಪ ಹಿಂದೆ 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 ಕುತ್ಕೊಳ್ಬೇಕು. ನಿಮ್ಗೆ ಹತ್ತಿರದಿಂದ ಗಂಗಾ ಆರತಿ ನೋಡ್ಬೇಕಂತಿದ್ರೆ ನೀವು ಫೋರ್ ಹಾಗೆ ಫೋರ್ ಫೋರ್ ತರ್ಟಿಯಾಗಿ ಹೋಗಬೇಕು, ಕೂತ್ಕೊಳ್ಬೇಕು, ಕಾಯಬೇಕು. ನಾವು ನಿನ್ನೆ ಫೋರಿಗೆ ಹೋಗಿದ್ದು, ಟೂ ಅವರ್ಸ್ ಕಾದಿದ್ದೇವೆ. ಆ್ಯಂಡ್ ಗಂಗಾ ಆರತಿ ಆಲ್ಮೋಸ್ಟ್ ಫಾರ್ಟಿ ಮಿನಿಟ್ಸ್ ಆಗಿರ್ತದೆ. ನೀವು ಗಂಗಾ ಆರತಿನ ಎದುರಿಂದ ನೋಡಬೇಕು ಅಂದರೆ ಅಲ್ಲೆಲ್ಲ ಬೋಟ್ಸ್ ಇಟ್ಟಿರ್ತಾರೆ, ಅದಕ್ಕೆಲ್ಲ ದುಡ್ಡು ಆಗ್ತದೆ. ಲೈಕ್ ಒಬ್ಬರಿಗೆ ನೂರು ರೂಪಾಯಿ ಅಂತೆಲ್ಲ ತಗೊಳ್ಬೋದು. ಲೈಕ್ ಇನ್ ಕೇಸ್ ನೀವು ಲೇಟ್ ಆದರೆ, ನಿಮಗೆ ಸೀಟ್ ಸಿಗಲಿಲ್ಲ ಅಂತೆಲ್ಲ ಆದರೆ ಬೋಟಲ್ಲಿ ಕೂತ್ಕೊಳ್ಬೋದು, ಅದು ಎದುರಿಂದ ಕಾಣ್ತದೆ. ನಾನು ನಿನ್ನೆ ಬೋಟಲ್ಲಿ ಕೂತ್ಕೊಳ್ಳಿಲ್ಲ, ನಾನು because ಬೇಗ ಹೋಗಿದ್ದಲ್ಲ, ನಂಗೆ ಕರೆಕ್ಟ್ ಗಂಗಾ ಆರತಿ ಇಲ್ಲಿದ್ರೆ ಅವ್ರ ಎದುರೇ ಸಿಕ್ಕಿತ್ತು seat. So that's about it, that's about Ganga Aarti. ಲೈಫಲ್ಲಿ ಒಂದ್ಸಲ ನೋಡಲೇಬೇಕಾದದ್ದು, ಇಂಡಿಯಾದಲ್ಲಿದ್ದರೆ ತುಂಬ ಚೆಂದ ಇರ್ತದೆ.
ಒಂಥರ ಡಿಫ್ರೆಂಟ್ ವೈಬ್, ಜನ ಎಲ್ಲ ಹರ್ ಹರ್ ಮಹಾದೇವ್ ಅಂತ ಹೇಳ್ತಿರ್ತಾರೆ. It's nice. ನೀವು ಕಾಶಿಯಲ್ಲಿದ್ದರೆ ದಯವಿಟ್ಟು ಪ್ಲಾನನ್ನು ಅದ್ರ ತಕ್ಕಂಗೆ ಮಾಡಿ ಗಂಗಾ ಆರತಿ ನೋಡ್ಕೊಂಬನ್ನಿ. ಅಟ್ಲೀಸ್ಟ್ ಒಂದು ಸಂಜೆ ಆಗಲಿಲ್ಲ ಅಂದರೆ ಬೆಳಗ್ಗೆ, ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ. ಎರಡು ಕಡೆ ಆಗ್ತದೆ, ಅಸ್ಸಿ ಘಾಟಲ್ಲಿ, ದಶಾಶ್ವಮೇಧ ಘಾಟಲ್ಲಿ.
थोड़ा नीचे।
ಹಾಯ್, ಗಂಗಾ ಆರತಿ ಆಯಿತು ಐದು ಗಂಟೆದು. ಅಲ್ಲಿಂದ ನಾವು ಒಂದು ಗಂಟೆ ಬೋಟ್ ರೈಡ್ ಮಾಡಿದ್ವಿ. ಈಗ ಇಲ್ಲೊಂದು ಹೋಟೆಲ್ ಹೆಸರೇನು, ಗ್ರೀನ್ ಗಾರ್ಡನ್ ರೆಸ್ಟೋರೆಂಟ್ ಅಂತ, ಇಲ್ಲಿ ಬಂದು ತಿಂಡಿಗೆ ಬಂದಿದ್ದೇವೆ. ಅದ್ರ ಮಧ್ಯೆ ಮ್ಯಾಗಿ ಆಯಿತು, ಕಾಫಿ, ಚಾಯ್ ಎಲ್ಲ ಆಯಿತು. ಗಂಗಾ ಆರತಿ ಇವಾಗ ನವೆಂಬರ್ ನವೆಂಬರ್ ಸೀಸನಲ್ಲಿ ಅರೌಂಡ್ ಫೈವ್ ಥರ್ಟಿ ಸ್ಟಾರ್ಟ್ ಮಾಡಿದ್ರು ಸಿಕ್ಸ್ ಟೆನ್ ಹಾಗೆ ಮುಗೀತು. This was short. Morning Aarti ಚಿಕ್ಕದಿತ್ತು, ಅಷ್ಟೊಂದು ದೊಡ್ಡಕ್ಕಿರಲಿಲ್ಲ, like fifteen minutes may be. ಅದಾದಮೇಲೆ ಈ ಗ್ರೂಪಲ್ಲಿ ಬೋಟ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ನಾನು ಬೋಟ್ ರೈಡ್ ಬಗ್ಗೆ ಸ್ವಲ್ಪ ಹೇಳಬೇಕು ನಿಮಗೆ. ಎರಡು ಥರ ಬೋಟ್ ರೈಡ್ ಇದೆ ಇಲ್ಲಿ. ಒಂದು ನಿಮ್ಗಂತಲೇ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, ಸಪ್ರೇಟು ಪ್ರೈವೇಟ್ ಬೋಟು. ಇನ್ನೊಂದು ಗ್ರೂಪಲ್ಲಿ. ಗ್ರೂಪಲ್ಲಿ ಅಂದರೆ ದೊಡ್ಡ ಶಿಪ್ಸು, ಲೈಕ್ ಮರದ ಬೋಟ್ಸೇ ಬಟ್ ದೊಡ್ಡದು. ಅಲ್ಲಿ ಮೇಲೆಲ್ಲ ಚೇರ್ ಇಟ್ಟಿರ್ತಾರೆ. ಒಬ್ಬರು ಪರ್ಸನಿಗೆ ಲೈಕ್ ಕೆಲವು ಬೋಟಲ್ಲಿ ಹಂಡ್ರೆಡ್ ಇದೆ, ಟೂ ಹಂಡ್ರೆಡ್ ಇದೆ, ತ್ರೀ ಹಂಡ್ರೆಡ್ ಇದೆ, ಸೊ ಡಿಪೆಂಡ್ಸ್. ನಿನ್ನೆ ನಾವು ರೆಗ್ಯುಲರ್ ಬೋಟ್ ರೈಡ್ ಮಾಡಿತ್ತು, ವಿಡಿಯೋಸ್ ಹಾಕಿದ್ದೀನಲ್ಲ ಅದೆಲ್ಲ. That is a different experience. ನಿಮಗೆ ನೀವಷ್ಟೇ ಇರ್ತೀರಾ, ಲೈಕ್ ಓಪನ್ ಸನ್ಸೆಟ್ ಆ ಥರ ಎಲ್ಲ ನೋಡ್ಬೋದು. ಬಟ್ ಇದು ಅರ್ಲಿ ಮಾರ್ನಿಂಗ್ ಹೋದರೆ ಟೂ ಹಂಡ್ರೆಡ್ ರುಪಿ ಪರ್ಸನ್ ಅಷ್ಟೇ. It's absolutely gorgeous ಆಯಿತಾ. ನಾನು ಎಷ್ಟು ನಾನು ಅದನ್ನು ಯಾವ ಥರ ನಿಮ್ಗೆ ಒತ್ತಿ ಹೇಳಬೇಕಂತ ಗೊತ್ತಿಲ್ಲ.
ಗಂಗಾ ಆರತಿ ನೋಡಿಕೊಂಡು ಹಸಿ ಘಾಟಲ್ಲಿ ನೀವು ಈ ರೈಡ್ ಮಾಡಲೇಬೇಕು. Okay, it is so beautiful. ನಾನೆಲ್ಲ ಫುಟೇಜಸ್ ಹಾಕ್ತೀನಿ, ಇದು ಹೇಳಾದ್ಮೇಲೂ ಅಥವಾ ಹೇಳುವಾಗಲೂ ಎಲ್ಲ ಫುಟೇಜಸ್ ಹಾಕಿರ್ತೀನಿ, ಪ್ಲೀಸ್ ನೋಡಿ. ಎಷ್ಟು ಸಾಧ್ಯ ಅಷ್ಟು ಫುಟೇಜಸ್ ಹಾಕ್ತೀನಿ within time limit, but it's amazing. And this ride was for one hour ಆಯಿತಾ. ಇಡೀ ಹಸಿ ಘಾಟ್ನ ತೋರಿಸಿದ್ದಾರೆ, ಮೈ ಬ್ಯಾಟ್, ಇಡೀ ಈ ಘಾಟ್ಸ್ ಆಫ್ ವಾರಣಾಸಿನ ತೋರಿಸಿದ್ದಾರೆ. I think ನನಗೆ ಗೊತ್ತಿದ್ದ ಪ್ರಕಾರ it's eighty three ghats ನನಗೆ ಗೊತ್ತಿದ್ದಾಗೆ, ಬಟ್ ನಾನು ಅದನ್ನು ಕರೆಕ್ಟ್ ಮಾಡಿ ಹೇಳ್ತೀನಿ. But whatever, full ghats ತೋರಿಸ್ತಾರೆ. ಈಚೆ ಸೈಡಿಂದ ಸನ್ರೈಸ್ ಆಗ್ತಿರ್ತದೆ, ಒಂದು ಸಾವಿರ ಬರ್ಡ್ಸು ಸುತ್ತಮುತ್ತ. ಇಟ್ಸ್ ತುಂಬ ಚೆಂದ ಇದೆ ಆಯಿತಾ. ನೀವು ವಾರಣಾಸಿಗೆ ಬಂದರೆ ಈ early morning sunrise boat ride ಮಾಡಲೇಬೇಕು. ನನಗೆ ನಾವು ಪರ್ ಪರ್ಸನ್ ಟೂ ಹಂಡ್ರೆಡ್ ಕೊಡ್ತು. ಕೆಲವು ಬೋಟಲ್ಲಿ ನಾನು ಹೇಳ್ದಂಗೆ three hundred, hundred, four hundred depends, but ನಾನು ಹೋಗಿ two hundred and it's enough. ಎಷ್ಟು ಚಂದ ಆಯ್ತಂದರೆ ನಾನು ಲೈಕ್ ಸ್ಪೀಚ್ಲೆಸ್. ಅನ್ಫಾರ್ಚುನೇಟ್ಲಿ ನಾಳೆ ಹೋಗ್ತಿದ್ದೀನಿ ಟು ಅಯೋಧ್ಯ, ಇಲ್ಲದಿದ್ದರೆ ನಾನು ಪಕ್ಕಾ ಇನ್ನೊಂದು ಸಲ ಈ ರೈಡ್ ಮಾಡ್ತಿದ್ದೆ. ಅಷ್ಟು ಚಂದ ಆಯಿತು ನನಗೆ. ಇನ್ಫ್ಯಾಕ್ಟ್ ಇಡೀ ಕಾಶಿ ಟ್ರಿಪ್ಪಲ್ಲಿ ನಾನು ಏನು ನೋಡಿದ್ದೇನೆ ಇಲ್ಲಿ ತನಕ, this will be the absolute best moment ನನಗೆ. ಇನ್ಫ್ಯಾಕ್ಟ್ ದರ್ಶನನೂ ಅಲ್ಲ ಅಥವಾ ಇನ್ನು ಗಂಗಾ ಆರತಿನೂ ಅಲ್ಲ, but it was this boat ride. So ನಿಮಗೆ ತೋರಿಸ್ತೀನಿ ವೀಡಿಯೋಸಲ್ಲಿ, but you have you guys have to do it.
Under the boughs where the shadows play, the wind hums songs at the break of day. Whispering pines, secrets untold, carrying tales only the forest holds. Moonlight spills through the velvet dark, etching patterns, leaving its mark.
ರೂಮಿಗೆ ಬಂದು ಒಂದು ಗಡದ ನಿದ್ದೆ ಆಯ್ತು ನಮ್ದೆಲ್ಲರದು. ರಾತ್ರಿ ಮಲಗಿರಲಿಲ್ಲ, ಸೊ ಸರಿ ನಿದ್ದೆ ಆಗಿರಲಿಲ್ಲ, ಎಲ್ಲರಿಗೆ ಸಹ ನಿದ್ದೆ ಬರ್ತಿತ್ತು. ಸೊ ಬೋಟ್ ರೈಡ್ ಮುಗಿಸ್ಕೊಂಬಂದು ರೂಮಿಗೆ ಬಂದು ಸ್ನಾನ ಮಾಡಿ ಮಲ್ಕೊಂಡ್ವಿ. ಈಗ ಅರೌಂಡ್ ಹನ್ನೆರಡು ಮುಕ್ಕಾಲಾಗಿದೆ. ಇಲ್ಲಿಂದ ಸಾರನಾಥ ಅಥವಾ ರಾಮನಗರ್ ಫೋರ್ಟಿಗೆ ಹೋಗ್ತಿದ್ದೇವೆ. ಎರಡಕ್ಕೆ ಯಾಕೆ ಆಗೋದಿಲ್ಲ ಅಂದರೆ, ಫಸ್ಟ್ ಆಫ್ ಆಲ್ ಅದು ಐದು ಗಂಟೆ ಒಳಗೆ ಕ್ಲೋಸ್ ಆಗ್ತದೆ.
ಅಲ್ಲಿನ ರಾಮನಗರ್ ಫೋರ್ಟ್ ಇರೋದು ಒಂದು ಕಡೆ, ಸಾರನಾಥ್ ಇರೋದು ಎಕ್ಸಾಕ್ಟ್ ಆಪೋಸಿಟ್. ಎಲ್ಲ ಮಿಡಲ್ ಪಾಯಿಂಟಿಗೆ ಹತ್ತರಿಂದ ಹನ್ನೊಂದು ಕಿಲೋಮೀಟರ್ ಉಂಟು. ಇಲ್ಲದಿದ್ದರೆ ಯಾವುದಾದ್ರೂ ಒಂದು ನೋಡಿ, ಪ್ರಾಬಬ್ಲಿ ಅಗೇನ್ ಘಾಟಿಗೆ ಹೋಗಿ ನಡ್ಕೊಂಡು ಹೋಗುವ ಅಂತ. ಈ ಸಲ ನಾವು ನಡಿಲಿಲ್ಲ, ಲೈಕ್ ಅಸ್ಸಿ ಘಾಟಿಗೆ ಹೋಯಿತು, ದಶಾಶ್ವಮೇಧಕ್ಕೆ ಹೋಯ್ತು, ಬಟ್ ಅಲ್ಲಿ ನಾವು ನಡ್ಕೊಂಡು ಹೋಗಲಿಲ್ಲ. ಈ ಘಾಟ್ ಹೇಗೆ ಅಂದರೆ ಸ್ಟಾರ್ಟಿಂಗ್ ಘಾಟಿಂದ ಫುಲ್ ಘಾಟ್ ತನಕ ನಡ್ಕೊಂಡು ಹೋಗ್ಬೋದು. ಸೊ ಹಾಗೆ ಫುಲ್ ನಡ್ಕೊಂಡು ಹೋಗ್ಲಿಕ್ಕಲ್ಲ, ಸ್ವಲ್ಪ ಖಾಲಿ ಇದ್ದಲ್ಲಿ. ನಾವು ಬೋಟ್ ರೈಡ್ ಮಾಡಿದ್ದಲ್ಲ, ಅವ್ರು ಅಷ್ಟು ಘಾಟ್ ತೋರಿಸಿದ್ರಲ್ಲ, ಅಲ್ಲಿ ಲಾಸ್ಟ್ ಲಾಸ್ಟ್ ಕೆಲವು ಘಾಟ್ ನೋಡಿದ್ದು, ಅಲ್ಲಿ ಜನವೇ ಇಲ್ಲ, ಆರಾಮ್ ಲೈಕ್ ಫುಲ್ ಖಾಲಿ ಪೀಸ್ಫುಲ್ ಆಗಿತ್ತು. ಆಮೇಲೆ ತುಂಬ ಚಂದ ಇತ್ತು ಕೆಲವು, like full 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 steps ಹೀಗೆ ಹತ್ಕೊಂಡು ಅಲ್ಲಿ ಕೂತ್ರೆ ಸೀದಾ ನದಿಯೇ ಕಾಣೋದು, ಗಂಗಾ ನದಿ. ಸೊ ಹಾಗೆ ಎಂತಾದರೂ ಮಾಡುವಂಥ ಪ್ಲ್ಯಾನ್, ಬಟ್ ಡಿಪೆಂಡ್ಸ್. ಸಾರನಾಥಲ್ಲಿ ಕ್ರೌಡ್ ಇದ್ದು ಟೈಮ್ ಆದರೆ ಆಗೋದಿಲ್ಲ, ಎಂತ ಅಂತ ನೋಡು. So for now we are going. ನಾವು ಬಂದ್ವಿ, ಇದು ಸಾರನಾಥ್ ಹತ್ರ ಎಂಟ್ರೆನ್ಸ್ ಸ್ಟ್ರೀಟ್ ಸ್ವಲ್ಪ ಹೀಗಿದೆ. ಸೊ ಪ್ರಾಬಬ್ಲಿ ನಾವು ಇದನ್ನ ನೋಡ್ಕೊಂಡು ವಾಪಸ್ ಹೋಗ್ತೇವೆ, ನೋಡುವ. ನಾನು ಮಾತಾಡ್ತಿದ್ದೇನೆ ಆಟೋ ಡ್ರೈವರ್ ಹತ್ರ, ಇದಾದ್ಮೇಲೆ ಆದರೆ ಬಿ ಎಚ್ ಯು ಯೂನಿವರ್ಸಿಟಿ ಒಳಗೆ ಒಂದು ಟೆಂಪಲ್ ಉಂಟು, ಅದನ್ನು ತೋರಿಸಿ. ಅದಾದ ಮೇಲೆ ಇನ್ನೊಂದೆಂತ, ಹಾಂ, ರಾಮನಗರ್ ಫೋರ್ಟ್ ಹೋಗ್ಲಿಕ್ಕೆ ಆಗ್ತದೆ ಅಂತ. But yeah, this is how it looks outside Sarnath. Sarnath ಏನಂದರೆ ಬುದ್ಧಿಸ್ಟ್ ಮಾನ್ಯುಮೆಂಟ್. ನಮ್ದು ಅಶೋಕದ ಪಿಲ್ಲರ್ ಸಾರನಾಥಿಂದ ಬಂದದ್ದು. ಈಗ ನಾವು ಇದರ ಆಪೋಸಿಟ್ ಧಮೇಕ್ ಸ್ತೂಪ ಅಂತ ಇದೆ. ಒಂದು ನಿಮಿಷ, ಎಲ್ಲ ಪಾಸ್ ಆಗಲಿ. ಹಾಂ, ಅದೇ ನಾನು ಕರೆಕ್ಟ್ ಪ್ರೊನೌನ್ಸ್ ಮಾಡ್ತಾ ಇದ್ದೇನೆಲ್ಲ ಗೊತ್ತಿಲ್ಲ. ಧಮೇಕ್ ಸ್ತೂಪ ಅಂದರೆ ಎಂತ ಅಂದರೆ, ಈಗ ಬುದ್ಧನಿಗೆ ಬೋಧಿ ಟ್ರೀ ಅಂಡರ್ ಜ್ಞಾನೋದಯ ಆಯ್ತಲ್ಲ, ಎನ್ಲೈಟ್ಮೆಂಟ್ ಅದು ಎನ್ಲೈಟನ್ಮೆಂಟ್ ಅದಾದದು ಗಯಾದಲ್ಲಿ, ಬಿಹಾರಲ್ಲಿ ಇರುವಂಥ ಒಂದು ಜಾಗದ ಹೆಸರು ಗಯಾ. ಈಗ ಅದನ್ನು ಬೋಧ್ ಗಯಾ ಅಂತೇವೆ.
ಅಲ್ಲಿ ಜ್ಞಾನೋದಯ ಆಗಿ ಬುದ್ಧ ಅದನ್ನು ಹೊರಗಡೆ ಪ್ರೀಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಫಸ್ಟ್ ಕರೆದದ್ದು ಸಭೆ, ಸಭೆ ಅಲ್ಲ ಅಂತ ಹೇಳೋದು, ಗ್ಯಾದರಿಂಗ್, ಸರ್ಮನ್ ಅಂತೇವಲ್ಲ, ಅದನ್ನು ಫಸ್ಟ್ ಕರೆದದ್ದು ಇಲ್ಲಿ ಈ ಜಾಗದಲ್ಲಿ. ಅಲ್ಲಿ ಈಗ ಸ್ತೂಪ ಕಟ್ಟಿದ್ದಾರೆ, ಧಮೇಕ್ ಸ್ತೂಪ ಅಂತ. ಇದು ಬುದ್ಧಿಸ್ಟ್ ಹೆರಿಟೇಜ್ಗೆ ತುಂಬ ಇಂಪಾರ್ಟೆಂಟ್ ಜಾಗ, ಹೋಗಿ ನೋಡುವ. ಇದು ಎಂಟ್ರೆನ್ಸ್. ಟಿಕೆಟ್ ಇದೆ ಇಲ್ಲಿ ಒಬ್ಬೊಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಇಂಡಿಯನ್ಸ್ ಆದರೆ, ಫಾರಿನರ್ಸ್ ಆದರೆ ಮುನ್ನೂರು ರೂಪಾಯಿ. ನಾನು ಹಿಂದೆ ಕಾಣ್ತಿರ್ಬೋದು ನಿಮಗೆ, ಅದೇ ಸಾರನಾಥದ ಧಮೇಕ್ ಸ್ತೂಪ. ನಾನು ಹೇಳಿದಾಗೆ ಇಲ್ಲಿ ಬಂದು ಫಸ್ಟ್ ಬೋ ಬುದ್ಧ ಸರ್ಮನ್ ಕೊಟ್ಟದ್ದು. ಇಲ್ಲಿ ಬರಲಿಕ್ಕೆ ಕೆಲವೊಂದು ವಿಷಯ ಹೇಳ್ತೇನೆ, ನಾನು ನಡೀತಾ ಇರ್ತೇನೆ, ನನ್ನ ಅಪ್ಪ ಅಮ್ಮ ಮುಂದೆ ಹೋದರು. ಕೆಲವು ವಿಷಯ ಹೇಳಬೇಕು ಇಲ್ಲಿ ಬರೋದು ಹೇಗೆ ಅಂತೆಲ್ಲ. ಕಾಶಿಯಿಂದ ಇದೊಂದು ಎಂಟರಿಂದ ಒಂಬತ್ತು ಕಿಲೋಮೀಟರ್ ಉಂಟು. ಒಂದ್ಸಲ ತೋರಿಸಿ ಬಿಡ್ತೇನೆ. ಎಷ್ಟು ಬಂದಿದೆ ನನಗೆ ಗೊತ್ತಿಲ್ಲ, ಬಂದಿರ್ಬೋದು ಅಂತ ಹೋಪ್ಫುಲಿ. ಹಾಂ, ಕಾಶಿಯಿಂದ ಇಲ್ಲಿ ಬರಲಿಕ್ಕೆ ಎಂಟರಿಂದ ಒಂಬತ್ತು ಕಿಲೋಮೀಟರ್, ನೀವು ಎಲ್ಲಿ ಉಳ್ಕೊಂಡಿದ್ದೀರಿ ಡಿಪೆಂಡಿಂಗ್ ಆನ್ that. Taxi ಬರ್ತದೆ, ಊಬರ್ ಇದೆ ಅಂತಾರೆ, ನಾನು ಚೆಕ್ ಮಾಡಲಿಲ್ಲ. ಆಟೋ. ಸೊ ನಾವು ಯಾಕೆ ಆಟೋಲ್ಲಿ ಬಂದದಂದರೆ, ಹೋಟೆಲಿಂದ ಟ್ಯಾಕ್ಸಿ ಕೇಳಿದರೆ ತೆಗೆದು ಐದು ಸಾವಿರ ಅಂತ ಹೇಳಿದರು. ನನಗೆ ಗೊತ್ತುಂಟು ಅಷ್ಟು ಇರೋದಿಲ್ಲ. ಸ ಕಾಶಿಯಲ್ಲಿ ತುಂಬ ಚೀಪ್ ಆಯಿತಾ ಎಲ್ಲ ಐಟಮ್ಸ್, ಅದು ಟ್ರಾನ್ಸ್ಪೋರ್ಟ್ ಆಗಲಿ, ಫುಡ್ ಆಗಲಿ, ಸ್ಟೇ ಆಗಲಿ ಎಲ್ಲ. So that's no way it's five thousand. And ಬರೀ ಇಲ್ಲಿ ತೋರಿಸ್ಲಿಕ್ಕೆ ಫೈವ್ ತೌಸಂಡ್ ಅಂದರು. ನಾವು ಹೊರಗೆಲ್ಲಾದರೂ ಕೇಳುವ, because ನನಗೆ ಗೊತ್ತಿದ್ದವ್ರು ಪರಿಚಯದವರೆಲ್ಲ ಒಂದೂವರೆ ಸಾವಿರಕ್ಕೆಲ್ಲ ಫುಲ್ ಇಡೀ ಸಿಟಿ ಟೂರೇ ಮಾಡ್ತಾರೆ. ಸೊ ಹೀಗೆ ಹೊರಗೆ ಹೋಗೋ ಒಬ್ರು ಆಟೋದವ್ರು ಸಿಕ್ಕಿದ್ರು, ಅವ್ರಿಗೆ ಕೇಳಿದ್ದು ಕಾಣ್ತದೆ ನಾವು ಎನ್ಕ್ವೈರಿ ಮಾಡ್ತಿದ್ದದ್ದು, ಸಾವಿರ ರೂಪಾಯಿ ಕೊಡಿ ಮೇಡಮ್ ಎಲ್ಲ ಕರ್ಕೊಂಡು ಹೋಗ್ತೇವೆ ಅಂತ. ಸೊ ನಾವು ಸಾವಿರ ರೂಪಾಯಿ ಕೊಟ್ಟು ಆಟೋದಲ್ಲಿ ಬಂತು. It was little uncomfortable because ನಾವು ಮೂರು ಜನ ಇದ್ದೇವೆ, ರೋಡ್ಸ್ ಎಲ್ಲ ಸರಿ ಇಲ್ಲ. ಬಟ್ ಸ್ಟಿಲ್ ಅದೊಂದು ಎಕ್ಸ್ಪೀರಿಯನ್ಸ್, ಸಿಟಿ ಕರೆಕ್ಟ್ ನೋಡ್ಬೋದಲ್ಲ. And also we wanted to save some money because ಐದು ಸಾವಿರ ಎಂಟು ಕಿಲೋಮೀಟರಿಗೆ ಕೊಡೋದೆಲ್ಲ ಡಸಂಟ್ ಮೇಕ್ ಸೆನ್ಸ್. ಸೊ ಹಾಗಾಗಿ ಹಾಂ ಅದೊಂದು. ಆಮೇಲೆ ಇಲ್ಲಿ ತುಂಬ ಹೊತ್ತು ಬೇಕಾಯ್ತಾ, ನೀವು ಒಂದು ಗಂಟೆ ಅಥವಾ ಅರ್ಧ ಗಂಟೆಲೆಲ್ಲ ನೋಡ್ತೇವೆ ಅಂದರೆ ಆಗೋದಿಲ್ಲ, ನೀವು ಟೂ ತ್ರೀ ಅವರ್ಸ್ ಇಡಬೇಕು because it's massive. ಇದು ಮಾತ್ರ ಇರೋದಲ್ಲ, ಇಲ್ಲಿ ಟೆಂಪಲ್ಸ್, ಮೊನಾಸ್ಟ್ರೀಸ್, ಮ್ಯೂಸಿಯಂ ಎಲ್ಲ ಉಂಟು. ಸೊ ಬೇಗ ಬನ್ನಿ. ಸೊ ಹಾಫ್ ಡೇ ಹಾಗೆ ಪ್ಲ್ಯಾನ್ ಮಾಡಿ. ಹಾಯ್.
<laughs> ಸೊ ಹಾಫ್ ಡೇ ಹಾಗೆ ಆದರೂ ಪ್ಲ್ಯಾನ್ ಮಾಡಿ ಬನ್ನಿ. ಇಲ್ಲೆಲ್ಲ ಪಾರ್ಕ್ ಎಲ್ಲ ಉಂಟು, ತುಂಬ ದೊಡ್ಡ ಏರಿಯಾ, ಚಂದ ಕುತ್ಕೊಳ್ಬೋದು. The whole point of telling this is bargain ಮಾಡಿ ಆಯಿತಾ. ನಾಲ್ಕು ಸಾವಿರ ಐದು ಸಾವಿರ ಎಲ್ಲ ಇಲ್ಲ ಕಾಶಿಯಿಂದ ಸಾರನಾಥಕ್ಕೆ ಬರಲಿಕ್ಕೆ. ಒಂದೂವರೆ ಸಾವಿರ ಅಂದರೆ ಎರಡು ಸಾವಿರ ರೆಗ್ಯುಲರ್ ಟ್ಯಾಕ್ಸಿ ಚಾರ್ಜಸ್. ನೀವು ಆಟೋದಲ್ಲಿ ಬನ್ನಿ ಅಂತ ಹೇಳ್ತಿಲ್ಲ ಸಾವಿರ ರೂಪಾಯಿ ಕೊಟ್ಟು, ಬಟ್ ಎರಡು ಸಾವಿರ on a fair price range. ಐದು ಸಾವಿರ ಆರು ಸಾವಿರ ಎಲ್ಲ ಕೊಡುವ ಅಗತ್ಯ ಇಲ್ಲ ಟ್ಯಾಕ್ಸಿಗೆ. ಆ್ಯಂಡ್ ಇಲ್ಲಿದೆ ನೋಡಿ, ಬರ್ತಾ ಉಂಟಾ ಗೊತ್ತಿಲ್ಲ, ಬಂದರೆ ಬಂತು.
පීතෝ භවතු රාජා භවතු ධම්මිකෝ අභිවාදන සීලිස්ස නිච්ඡං වන්දා පචායිනෝ චත්තාරෝ ධම්මා.
ಇನ್ನೊಂದು ವಿಷಯ ಹೇಳಬೇಕು, ಇದು ಮ್ಯೂಸಿಯಂ ಆಯಿತಾ. ಈ ಮ್ಯೂಸಿಯಂ ಫ್ರೈಡೇ ಓಪನ್ ಇರೋದಿಲ್ಲ, ನಾವು ಫ್ರೈಡೇ ಬಂದದ್ದು, ಸೊ ಸಿಗಲಿಲ್ಲ. ಮ್ಯೂಸಿಯಮಲ್ಲಿ ಅಶೋಕನದು ಪಿಲ್ಲರ್ ಉಂಟು. ಇದರಿಂದ ನಮ್ಮದು ದೇಶದ ಲಾಂಛನ ಡಿರೈವ್ ಆದದ್ದು, ನಾವು ಇಲ್ಲಿಂದವೇ ತಗೊಂಡದ್ದು. ಸೊ ಸಾರನಾಥದ ಅಶೋಕ ಪಿಲ್ಲರಿಂದ ನಾವು ನಮ್ಮ ದೇಶದ ಲಾಂಛನವನ್ನು ತಗೊಳೋದು. ಇದು ಈಗ ಮ್ಯೂಸಿಯಮಲ್ಲಿ ಉಂಟು ಆಯಿತಾ. ಇದನ್ನು ನೀವು ನೋಡಬೇಕಾದ್ರೆ ಫ್ರೈಡೇ ಬರಬೇಡಿ, ಬಾಕಿ ದಿನ ಬನ್ನಿ. Friday closed.
ತಲೆ ಮೇಲೆ ಇಟ್ಟೋದಾನೆ. ಸ್ಟ್ಯಾಂಡ.